ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಬಸವರಾಜ್ ಬಿರಾದಾರ್ ಅವರ ರೈತ ರಾಜಕೀಯ ಪುಸ್ತಕ ಇದೆಯಲ್ಲ, ಅದರ ಕೆಲವು ಮುಖ್ಯ ವಿಚಾರಗಳ ಬಗ್ಗೆ.
ಹೌದು, ನಮ್ಮ ದೇಶದಲ್ಲಿ ಕೃಷಿ ಮುಖ್ಯ ಅಂತ ಹೇಳ್ತೀವಿ. ಆದ್ರೆ ರೈತರ ಕಷ್ಟಗಳು, ಅವುಗಳಿಗೆ ರಾಜಕೀಯ ಪರಿಹಾರ ಹೇಗೆ ಅನ್ನೋದ್ರ ಮೇಲೆ ಈ ಪುಸ್ತಕ ಬೆಳಕು ಚೆಲ್ಲುತ್ತೆ.
ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ ಅಲ್ವಾ? ರೈತರು ಹೋರಾಟ ಮಾಡಬೇಕಾ ಅಥವಾ ರಾಜಕೀಯದಲ್ಲೇ ಭಾಗವಹಿಸಿ ಏನಾದರೂ ಸರಿ ಮಾಡಬೇಕಾ?
ಖಂಡಿತ, ಇದು ಬಹಳ ದಿನಗಳಿಂದಿರೋ ಗೊಂದಲ.
ಸರಿ, ಹಾಗಾದ್ರೆ ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ. ಯಾಕೆ ರೈತರ ಸಮಸ್ಯೆಗಳು ಬರೀ ಕೃಷಿಗೆ ಸಂಬಂಧಿಸಿದ್ದಲ್ಲ, ಅದು ರಾಜಕೀಯನೂ ಹೌದು. ಮತ್ತೆ ಈ ಪುಸ್ತಕ ಏನು ಪರಿಹಾರ ಹೇಳುತ್ತೆ ಅಂತ ನೋಡೋಣ.
ಲೇಖಕರು ಬಸವರಾಜ್ ಬಿರಾದಾರ್ ಅವರ ಹಿನ್ನೆಲೆ ಕೂಡ ಆಸಕ್ತಿಕರವಾಗಿದೆ.
ಹೌದು, ಕೃಷಿ ಪದವೀಧರರು, ಚಿನ್ನದ ಪದಕ ಬೇರೆ ತಗೊಂಡಿದ್ದಾರೆ, ಮಾಜಿ ಕೃಷಿ ಅಧಿಕಾರಿ, ಮತ್ತೆ ಸದ್ಗುರುಗಳ ಮಣ್ಣು ಉಳಿಸಿ ಅಭಿಯಾನದಿಂದ ಸ್ಫೂರ್ತಿ ಪಡೆದವರು.
ಪುಸ್ತಕದ ಮುಖ್ಯ ಉದ್ದೇಶವೇ ರೈತರ ಸಮಸ್ಯೆಗಳನ್ನ ರಾಜಕೀಯ ಪಕ್ಷಗಳ ಪ್ರಣಾಳಿಕೆಗಳಲ್ಲಿ, ಚುನಾವಣೆಗಳಲ್ಲಿ ಮುಖ್ಯ ವಿಷಯ ಮಾಡೋದು.
ಹೌದು, ಅವರ ಮತಗಳು ಮುಖ್ಯ, ಆದರೆ ಅವರ ಸಮಸ್ಯೆಗಳು ಯಾಕೆ ಮುಖ್ಯ ಆಗ್ತಿಲ್ಲ ಅನ್ನೋದು ಪ್ರಶ್ನೆ.
ನಿಜ. ಕಳೆದ 30 ವರ್ಷದಲ್ಲಿ 3 ಲಕ್ಷ ರೈತರ ಆತ್ಮಹತ್ಯೆ ಅಂದ್ರೆ ಇದು ಸುಮ್ಮನೆ ಸಾಮಾನ್ಯ ಸಂಖ್ಯೆಯಲ್ಲ.
ಅಯ್ಯೋ, ಕೇಳಕ್ಕೇನೆ ಒಂಥರ ಆಗತ್ತೆ.
ಪುಸ್ತಕ ಏನ್ ಹೇಳುತ್ತೆ ಅಂದ್ರೆ, ರಾಜಕೀಯ ಕೆಟ್ಟದ್ದು ಅಂತ ಒಳ್ಳೆಯವರು ದೂರ ಉಳಿದ್ರೆ ಅದು ಕೆಟ್ಟೋರ್ ಕೈಗೆ ಹೋಗುತ್ತೆ. ಅದ್ರಿಂದ ಪರಿಸರ ನಾಶ, ರೈತರಿಗಿನ್ನೂ ಕಷ್ಟ.
ಈಗ ಸರ್ಕಾರಗಳು ಎಷ್ಟೊಂದು ಯೋಜನೆಗಳನ್ನ ತಂದಿದಾವಲ್ಲ, ಬೆಂಬಲ ಬೆಲೆ, ವಿಮೆ, ಸಾಲ, ಸಬ್ಸಿಡಿ, ಡೈರೆಕ್ಟ್ ಕ್ಯಾಶ್ ಟ್ರಾನ್ಸ್ಫರ್, ಅವುಗಳ ಬಗ್ಗೆ ಏನು ಹೇಳುತ್ತೆ ಪುಸ್ತಕ?
ಹೌದು, ಅವುಗಳ ವಿಶ್ಲೇಷಣೆನೂ ಇದೆ. ಪುಸ್ತಕದ ಪ್ರಕಾರ ಇವು ಹೆಚ್ಚಾಗಿ ಅಂದ್ರೆ ಶಾರ್ಟ್ ಟರ್ಮ್ ಪರಿಹಾರಗಳು, ಚುನಾವಣೆಗೋಸ್ಕರ ಮಾಡಿದ ಹಾಗೆ. ಕೆಲವೊಮ್ಮೆ ಇದರಿಂದ ರೈತರಿಗಿಂತ ಕಂಪನಿಗಳಿಗೆ, ಮಧ್ಯವರ್ತಿಗಳಿಗೆ ಹೆಚ್ಚು ಲಾಭ ಆಗ್ಬೋದು ಅನ್ನೋ ಒಂದು ಟೀಕೆನೂ ಇದೆ.
ಓ ಹೌದಾ, ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಇನ್ನು ಮಣ್ಣಿನ ಆರೋಗ್ಯದ ಬಗ್ಗೆ ಮಾತಾಡಬೇಕಾದ್ರೆ ಪರಿಸ್ಥಿತಿ ಇನ್ನೂ ಗಂಭೀರ ಅನ್ಸುತ್ತೆ.
ಖಂಡಿತ. ಭಾರತದ ಮಣ್ಣಲ್ಲಿ ಸರಾಸರಿ ಸಾವಯವ ಇಂಗಾಲ, ಆರ್ಗ್ಯಾನಿಕ್ ಕಾರ್ಬನ್ ಅಂತಾರಲ್ಲ, ಅದು ಬರೀ 0.68% ಇದೆಯಂತೆ.
ಅಯ್ಯೋ, ಇಷ್ಟಿರ್ಬೇಕು.
ಹೇಳೋ ಪ್ರಕಾರ ಹೀಗೆ ಮುಂದುವರೆದ್ರೆ ಇನ್ನು 60 ವರ್ಷ ಅಷ್ಟೇ.
60 ವರ್ಷನ ಕೃಷಿ ಮಾಡೋಕೆ ಮಣ್ಣು ಇರೋದು ನಂಬೋಕಾಗ್ತಿಲ್ಲ.
ಹೌದು, ಇದು ತುಂಬಾ ದೊಡ್ಡ ಎಚ್ಚರಿಕೆ ಗಂಟೆ. ಹಸಿರು ಕ್ರಾಂತಿಯಿಂದ ಆಹಾರ ಜಾಸ್ತಿ ಆಯ್ತು ನಿಜ, ಆದ್ರೆ
ದೀರ್ಘಕಾಲದಲ್ಲಿ ಮಣ್ಣು, ನೀರು, ಗಾಳಿ ಎಲ್ಲ ಹಾಳಾಯ್ತು ಅಂತ.
ಅದೇ ಪುಸ್ತಕ ಅದನ್ನೇ ಹೇಳೋದು. ಇದು ಬರೀ ನಮ್ಮ ದೇಶದ ಸಮಸ್ಯೆನೂ ಅಲ್ಲ, ಬೇರೆ ದೇಶಗಳಲ್ಲೂ ರೈತರು ಕಷ್ಟದಲ್ಲಿದ್ದಾರೆ.
ಹಾಗಾದ್ರೆ ಪುಸ್ತಕ ಏನು ಪರಿಹಾರ ಸೂಚಿಸುತ್ತೆ? ಬರೀ ಸಮಸ್ಯೆ ಹೇಳಿದ್ರೆ ಸಾಕಾಗಲ್ವಲ್ಲ.
ಖಂಡಿತ ಪರಿಹಾರಗಳ ಬಗ್ಗೆನೂ ಹೇಳುತ್ತೆ. ಮೊದಲನೇದಾಗಿ ರೈತರು ಒಂದಾಗ್ಬೇಕು, ಜಾತಿ, ಧರ್ಮ, ಪಕ್ಷ ಎಲ್ಲ ಬಿಟ್ಟು.
ಒಗ್ಗಟ್ಟು.
ಆಮೇಲೆ ಕೆಲವು ಸ್ಪಷ್ಟವಾದ ಬೇಡಿಕೆಗಳು. ಒಂದು ಬಹಳ ಮುಖ್ಯವಾದದ್ದು.
ಏನು?
ಮುಂದಿನ 15 ವರ್ಷಕ್ಕೆ ಕೃಷಿಗೆ ಅಂತ ಕೇಂದ್ರ ಮತ್ತು ರಾಜ್ಯ ಬಜೆಟ್ಗಳಲ್ಲಿ ಸೇರಿಸಿ ಒಟ್ಟು 25% ದುಡ್ಡನ್ನ ಕಾನೂನು ಪ್ರಕಾರ ಮೀಸಲಿಡಬೇಕು ಅಂತ.
25%.
ಅದು ದೊಡ್ಡ ಬದಲಾವಣೆ ತರುತ್ತೆ.
ಹೌದು, ಅದರ ಜೊತೆ ಮಣ್ಣು ಪುನಶ್ಚೇತನಾ ಕಾನೂನು ಅಂತ ಒಂದು ತರಬೇಕು ಅನ್ನೋದು ಬಹುಶಃ ಅತಿ ಮುಖ್ಯವಾದ ಸಲಹೆ.
ಮಣ್ಣು ಪುನಶ್ಚೇತನ ಕಾನೂನು ಅಂದ್ರೆ ಯಾರು ಮಣ್ಣನ್ನೇ ಸಾವಯವ ಇಂಗಾಲ ಜಾಸ್ತಿ ಮಾಡ್ತಾರೋ ಆ ರೈತರಿಗೆ ಪ್ರೋತ್ಸಾಹಧನ ಕೊಡೋದು, ಕಾರ್ಬನ್ ಕ್ರೆಡಿಟ್ ಲಾಭ ಕೊಡೋದು.
ಅಂದ್ರೆ? ಓ, ಕಾರ್ಬನ್ ಕ್ರೆಡಿಟ್ ಅಂದ್ರೆ ಮಣ್ಣಲ್ಲಿ ಇಂಗಾಲ ಹಿಡಿದಿಟ್ಟಿದ್ದಕ್ಕೆ ದುಡ್ಡು ಸಿಗೋ ಹಾಗೆ.
ಹೌದು, ಮತ್ತೆ ಆರೋಗ್ಯಕರ ಮಣ್ಣಲ್ಲಿ ಬೆಳೆದ ಬೆಳೆಗೆ ಒಳ್ಳೆ ಬೆಲೆ ಸಿಗೋ ಹಾಗೆ ಮಾಡೋದು.
ಶಿಕ್ಷಣದ ಬಗ್ಗೆನೂ ಏನಾದ್ರೂ ಹೇಳಿದ್ಯಾ?
ಇದೆ. ಶಾಲಾ ಪಠ್ಯಕ್ರಮದಲ್ಲಿ ಕನಿಷ್ಠ ಮೂರನೇ ಒಂದು ಭಾಗ, ಅಂದ್ರೆ 33% ಕೃಷಿ ಬಗ್ಗೆನೇ ಇರಬೇಕು ಕಡ್ಡಾಯವಾಗಿ. ಆಗ ಮಕ್ಕಳಿಗೆ ಅದರ ಮಹತ್ವ ಗೊತ್ತಾಗುತ್ತೆ ಅಂತ.
ಇನ್ನೊಂದು ವಿಚಿತ್ರವಾದ ಆದ್ರೆ ಆಸಕ್ತಿಕರವಾದ ವಿಷಯ ಅಂದ್ರೆ ಎತ್ತುಗಳನ್ನ ಬಳಸಿ ಮಾಡುವ ಕೃಷಿಗೆ ಉತ್ತೇಜನ ಮತ್ತೆ ನಂದಿ ಅಥವಾ ಎತ್ತನ್ನ ರಾಷ್ಟ್ರೀಯ ಪ್ರಾಣಿ ಮಾಡ್ಬೇಕು ಅನ್ನೋದು.
ಹೌದು, ಇದು ಬರೀ ಸಿಂಬಾಲಿಕ್ ಅಲ್ಲ. ಇವತ್ತು ಹಳ್ಳಿಗಳಲ್ಲಿ ಯುವಕರು ಕೃಷಿ ಬೇಡ ಅಂತಿದ್ದಾರೆ.
ಅದ್ರಿಂದ
ಮದುವೆ ಆಗೋಕೆ ಹೆಣ್ ಸಿಗ್ತಿಲ್ಲ ಅಂತಾರಲ್ಲ, ಆ ಸಮಸ್ಯೆನ.
ಹೌದು, ಆ ಸಾಮಾಜಿಕ ಸಮಸ್ಯೆಗೂ ಇದು ಕನೆಕ್ಟ್ ಆಗುತ್ತೆ.
ಈ ಸಮಸ್ಯೆಗಳೆಲ್ಲ ಒಂದಕ್ಕೊಂದು ಹೇಗೆ ಸಂಬಂಧಿಸಿವೆ ಅನ್ನೋದನ್ನ ನೋಡಿದ್ರೆ, ಮಣ್ಣು ಹಾಳಾದ್ರೆ ನೀರನ್ನ ಹಿಡಿದಿಟ್ಕೊಳ್ಳಲ್ಲ. ಆಗ ಕಾವೇರಿ ನೀರಿಗೆ ಜಗಳ ಆಡಿ ಏನ್ ಪ್ರಯೋಜನ?
ಕರೆಕ್ಟ್. ಹಾಗೆ ಆಹಾರದ ಕ್ವಾಲಿಟಿ ಕಡಿಮೆ ಆಗುತ್ತೆ, ಆರೋಗ್ಯ ಹಾಳಾಗುತ್ತೆ, ಮருந்து ಮೇಲೆ ಡಿಪೆಂಡ್ ಆಗ್ತೀವಿ. ಎತ್ತುಗಳು ಕಡಿಮೆ ಆದ್ರೆ ಕಮ್ಮಾರಿಕೆ, ಬಡಗಿತನ ಆ ಕೆಲ್ಸಗಳು ಹೋಗ್ತವೆ.
ರಾಜಕೀಯ ಸರಿ ಮಾಡೋದ್ರಲ್ಲಿ ರೈತರ ಪಾತ್ರ ಏನು ಅಂತ ಹೇಳುತ್ತೆ ಪುಸ್ತಕ.
ಹಾ, ಕಾಯಕವೇ ಕೈಲಾಸ ಅನ್ನೋ ತತ್ವವನ್ನ ಪಾಲಿಸೋರು ಬಹುಶಃ ರೈತರೇ ಹೆಚ್ಚು. ಹಾಗಾಗಿ ಹಾಳಾಗಿರೋ ರಾಜಕೀಯವನ್ನ ಸರಿ ಮಾಡೋ ನೈತಿಕ ಶಕ್ತಿ ಅವರಿಗಿದೆ ಅಂತ ಪುಸ್ತಕ ಹೇಳುತ್ತೆ.
ಸದ್ಗುರು ಸಿದ್ದೇಶ್ವರ ಸ್ವಾಮೀಜಿಯವರ ತರಹದ ಆಧ್ಯಾತ್ಮಿಕ ನಾಯಕರ ಮಾರ್ಗದರ್ಶನ ಬೇಕು ಅಂತಾನೂ ಹೇಳಿದ್ಯಾ?
ಹೌದು, ಅವರನ್ನೂ ಉಲ್ಲೇಖ ಮಾಡಿದ್ದಾರೆ.
ಆದರೆ ಎಲ್ಲ ರೈತರು ಒಳ್ಳೆ ಮಾರಾಟಗಾರರಲ್ಲ ಅಲ್ವಾ? ಮಾರ್ಕೆಟಿಂಗ್ ಕಷ್ಟ ಇರುತ್ತೆ.
ನಿಜ, ಅದನ್ನ ಪುಸ್ತಕ ಒಪ್ಕೊಳ್ಳುತ್ತೆ. ರೈತರಿಗೆ ಒಳ್ಳೆ ಮಾರ್ಕೆಟ್ ವ್ಯವಸ್ಥೆ ಮಾಡಿಕೊಡೋದು, ಬೆಂಬಲ ಕೊಡೋದು ಸರ್ಕಾರದ ಕೆಲ್ಸ ಅಂತ ಸ್ಪಷ್ಟವಾಗಿ ಹೇಳುತ್ತೆ.
ಬೆಳೆ ತೆಗೆಯೋದು ಅಷ್ಟೇ ಅಲ್ಲ, ಅದಕ್ಕೆ ಸರಿಯಾದ ಬೆಲೆ ಸಿಗುವ ಹಾಗೆ ನೋಡ್ಕೊಳ್ಳೋದು ಕೂಡ ಮುಖ್ಯ.
ಖಂಡಿತ, ವ್ಯವಸ್ಥೆಯ ಜವಾಬ್ದಾರಿ ಅದು.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ, ರೈತ ರಾಜಕೀಯ ಪುಸ್ತಕದ ಪ್ರಕಾರ ರೈತರ ಸಮಸ್ಯೆಗಳು ಬರೀ ಕೃಷಿ, ಆರ್ಥಿಕತೆ ಅಲ್ಲ. ಇವು ರಾಜಕೀಯ, ಸಮಾಜ, ಪರಿಸರ ಎಲ್ಲವನ್ನೂ ಒಳಗೊಂಡ ದೊಡ್ಡ ಸಮಸ್ಯೆಗಳು.
ಹೌದು, ಇದಕ್ಕೆ ತಾತ್ಕಾಲಿಕ ಪರಿಹಾರ ಅಲ್ಲ, ಬದಲಾಗಿ ರಾಜಕೀಯ ಇಚ್ಛಾಶಕ್ತಿ ಬೇಕು, ಮತ್ತೆ ಆ ಮಣ್ಣು ಪುನಶ್ಚೇತನ ಕಾನೂನು ತರಹದ ದೀರ್ಘಕಾಲದ ಸಿಸ್ಟಮ್ಯಾಟಿಕ್ ಬದಲಾವಣೆಗಳು ಬೇಕು ಅನ್ನೋದು ಸ್ಪಷ್ಟವಾಗುತ್ತೆ.
ಇದು ಕೊನೆಗೆ ಒಂದು ಯೋಚನೆ ಹುಟ್ಟುಹಾಕುತ್ತೆ. ಕಾಯಕವೇ ಕೈಲಾಸ ಪಾಲಿಸೋ ಸಮುದಾಯಕ್ಕೆ ರಾಜಕೀಯ ಸರಿ ಮಾಡೋ ಶಕ್ತಿ ಇದೆ ಅಂದ್ರೆ, ಆ ಸಮುದಾಯದ ಬಗ್ಗೆ ನಮ್ಮೆಲ್ಲರ, ಅಂದ್ರೆ ನಾಗರಿಕರ, ನಾಯಕರ ಜವಾಬ್ದಾರಿ ಏನು?
ಅಥವಾ ಇನ್ನೊಂದ್ ರೀತಿ ಕೇಳೋದಾದ್ರೆ, ಇನ್ನು 60 ವರ್ಷದ ಮಣ್ಣು ಮಾತ್ರ ಉಳಿದಿದೆ ಅನ್ನೋ ಎಚ್ಚರಿಕೆ ಇದೆಯಲ್ಲ, ಅದರ ಹಿನ್ನೆಲೆಯಲ್ಲಿ ನಾವು ತಕ್ಷಣ ಎಲ್ಲರೂ ಸೇರಿ ಏನ್ ಮಾಡಬಹುದು? ನಿಜಕ್ಕೂ ಯೋಚಿಸ್ಬೇಕಾದ ವಿಷಯ ಇದು.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ, ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.